ಇವತ್ತು ಬೆಳಗಿನ ಜಾವ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಆಗಿದೆ. ಅನಂತರ ಇವಾಗ ಎಲ್ಲ ಭಕ್ತಾದಿಗಳು ಬಂದು ಹೂವನ್ನು ಕೈ ಮಾಡಿಸಿ ಪೂಜೆ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ದೇವಿ ಅಷ್ಟೋತ್ತರವನ್ನು ನಡೆಸ್ತಾ ಇದ್ದಾರೆ. ಅನಂತರ ಇವಾಗ ದೇವಿಯ ಉತ್ಸವ ನಡೆದಿದೆ. ಇಲ್ಲಿನ ಕೆ ಜಿ ಕೊಪ್ಪಲು ಗ್ರಾಮ ದೇವತೆ ಆದಂತಹ ಈ ದೇವಿ ಚಾಮುಂಡೇಶ್ವರಿಯನ್ನು ಇವತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಉತ್ಸವಾದಿಗಳು ನೆರವೇರುತ್ತೆ. ಇವತ್ತು ತಾಯಿ ಜನನವಾದಂಥ ದಿನ, ಆದ್ದರಿಂದ ಇವತ್ತು ತಾಯಿಯ ಹಬ್ಬ ವಿಶೇಷವಾಗಿ ನಡೀತಾ ಇರುವಂಥದ್ದು. ಇವತ್ತು ಮೈಸೂರಿನಲ್ಲೇ ತಾಯಿಯ ಹಬ್ಬ, ಅಮ್ಮನವರು ವರ್ಧಂತಿ, ಹಾಗಾಗಿ ಇವತ್ತು ಕೂಡ ವಿಶೇಷವಾಗಿರುತ್ತೆ.
ಇಲ್ಲಿ ವಿಶೇಷ ಏನು ಅಂತಂದರೆ, ಪ್ರತಿ ವರ್ಷ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ರಥೋತ್ಸವ ಮತ್ತು ಹಬ್ಬ ಪ್ರತಿ ಮಂಗಳವಾರಕ್ಕೂ ಇಲ್ಲಿ ಅನುಸರಿಸ್ಕೊಂಡು ಹಬ್ಬ ಮಾಡ್ತಾರೆ. ಅದಲ್ಲದೆ ಆಷಾಢ ಮಾಸ ನಾಲ್ಕು ಶುಕ್ರವಾರ ಜ ಚಾಮುಂಡೇಶ್ವರಿ ಜನ್ಮೋತ್ಸವ ಅದು ಕೂಡ ಇಲ್ಲಿ ಭಾಳ ವಿಜೃಂಭಣೆ ಜರುಗುತ್ತೆ. ಇವತ್ತು ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರ ರಥೋತ್ಸವ ಜ ಜ ಕೆ ಜಿ ಕೊಪ್ಪಲು ಮತ್ತು ಜಯನಗರ ಇಷ್ಟು ಏರಿಯಾಕ್ಕೂ ಪ್ರತಿ ಮನೆಗಳಿಗೂ ಹೋಗಿ ಎಲ್ಲ ಭಕ್ತಾದಿಗಳ ಪ್ರ ಪೂಜೆಯನ್ನು ಸ್ವೀಕರಿಸಿ ಎಲ್ರಿಗೂ ಪ್ರಸಾದವನ್ನು ಕೊಡ್ತಾರೆ. ಅದೇ ರೀತಿ ಸಾಯಂಕಾಲ ದೇವಸ್ಥಾನಕ್ಕೆ ಆಗಮಿಸಿ ಇಲ್ಲಿ ಲಕ್ಷಾಂತರ ಜನ ಸೇರಿರ್ತಾರೆ. ಅವರಿಗೆ ದೇವಸ್ಥಾನದ ಕಡೆಯಿಂದ ತೀರ್ಥ ಎರಚೋ ಒಂದು ಕಾರ್ಯಕ್ರಮ ಇದೆ. ತೀರ್ಥ ಎರ್ಚಿದ್ರೆ ಅವತ್ತು ಹಬ್ಬ ಮುಗೀತು ಅಂತ ಅವ್ರಿಗೆ ಎಲ್ಲ ಎಷ್ಟು ಲಕ್ಷಾಂತರ ಜನ ಬಂದರೂ ಅವ್ರಿಗೆ ತೀರ್ಥ ಎರ್ಚ್ಕೊಂಡು ಹೋಗ್ಬೇಕು. ಉದ್ದಕ್ಕೂ ಒಂದು ಒಂದು ಮೈಲಿ ಈ ಕಡೆ ನಿಂತಿರ್ತಾರೆ, ಈ ಕಡೆ ಒಂದು ಮೈಲಿ ನಿಂತಿರ್ತಾರೆ, ಪ ಉತ್ತರ ದಿಕ್ಕಿಗೆ ಒಂದು ಮೈಲಿ, ದಕ್ಷಿಣ ದಿಕ್ಕಿಗೂ ಒಂದು ಮೈಲಿ ನಿಂತಿರ್ತಾರೆ. ಎಲ್ರಿಗೂ ತೀರ್ಥ ಬೀಳಂಗೆ ಎಲ್ರಿಗೂ ಕೊಡಬೇಕು. ಅದಾದ ತಕ್ಷಣ ತಿರ್ಗಿ ಮಾತಾಯಿ ಸೇವೆಗೆ ಒಳಗಡೆಗೆ ಬರ್ತಾರೆ. ಒಳಗಡೆ ಬಂದು ಪ್ರತಿ ಎಲ್ಲ ಪ್ರತಿ ಜನರು ಕೂಡ ಅವರವರ ಭಕ್ತಿ ಅನುಸಾರ ಪ್ರಸಾದ ಮಾಡ್ಕೊಂಡು ಬಂದಿರ್ತಾರೆ. ಬಾತ್ ಮಾಡಿರ್ತಾರೆ, ಸ್ವೀಟ್ ಮಾಡಿರ್ತಾರೆ. ಅದನ್ನೆಲ್ಲ ದೇವಸ್ಥಾನಕ್ಕೆ ತಂದು ಪೂಜೆ ಮಾಡಿಸ್ಕೊಂಡು ಮುಖ್ಯ ದ್ವಾರದಲ್ಲಿ ಎಲ್ಲ ಜನರಿಗೂ ಪ್ರಸಾದವನ್ನು ಕೊಡ್ತಾರೆ. ಇದು ಪ್ರತಿ ವರ್ಷ ಈ ರೀತಿ ನಡೆಯುವಂಥ ಒಂದು ಕಾರ್ಯಕ್ರಮ. ಈ ರೀತಿ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಅನುಗ್ರಹ ಅನಿಸ್ಕರ್ ಅನಿಸ್ತಾ ಇರ್ತಾರೆ.
ಅದೇ ಪ್ರತಿ ವರ್ಷ ಒಂದು ಮೂರನೇ ಶುಕ್ರವಾರ ಆಷಾಢ ಶುಕ್ರವಾರ ಕಳೆದ ಮೇಲೆ ನಾಲ್ಕನೇ ಶುಕ್ರವಾರ ಮುಂದಕ್ಕೆ ಹಾಕೊಂಡು ಬರುವಂಥ ಮಂಗಳವಾರದಲ್ಲೇ ಒಂದು ಚಾಮುಂಡಿ ಹಬ್ಬ ಅಂತಲೇ ಭಾಳ ಕೆ ಜಿ ಕೊಪ್ಪಲು ಜಯನಗರ ನಿವಾಸಿಗಳೆಲ್ಲ ಭಾಳ ವಿಶೇಷವಾಗಿ ಭಾಳ ಸಡಗರದಿಂದ ಇಡೀ ಒಂದು ಎರಡು ಮೂರು ಏರಿಯಾಗಳು ಗ್ರಾಮಗಳೆಲ್ಲ ಸೇರಿಕೊಂಡು ಭಾಳ ಅಚ್ಚುಕಟ್ಟಾಗಿ ಭಾಳ ದೇವಸ್ಥಾನಗಳನ್ನೆಲ್ಲ ದಾನಿಗಳು ಸೇವಾರ್ದಾರರು ಅಲಂಕೃತವಾಗಿ ಶೃಂಗರಿಸಿ ನಾನಾ ಬಗೆಯ ಪ್ರಸಾದಗಳನ್ನ ಮಾತಾಯಿಗೆ ನೈವೇದ್ಯ ಎಲ್ಲ ಏರ್ಪಡಿಸಿ ಭಾಳ ಅದ್ಧೂರಿಯಾಗಿ ಅದು ಹಿಂದ್ಲಿಂದನೂ ನಡ್ಕೊಬಂದಿದೆ ಮೇಡಮ್. ಇತ್ತೀಚೆಗೆ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದಿಂದ ಈಚೆಗೆ ಬರ್ತಾ ಬರ್ತಾ ಇನ್ನೂ ಒಂದು ಜಾತ್ರಾ ಸಡಗರ ಅಂದರೆ ನಮಗೆ ಪ್ರತಿ ವರ್ಷ ಒಂದು ಭಾಳ ಈ ಒಂದು ಆಷಾಢ ಮಾಸದಲ್ಲಿ ಈ ಒಂದು ಜಾಗದಲ್ಲಿ ನಾವು ಒಂದು ಸೇವೆ ಮಾಡ್ಕೊಂಡಿರೋ ಅಂತಂದರೆ ಪುಣ್ಯವಂತರು ಅಂತ ಅನಿಸುತ್ತೆ. ಆ ಒಂದು ಅಷ್ಟು ವೈಭವಯುತವಾಗಿ ಪ್ರತಿ ವರ್ಷವೂ ಅಭಿಮಾನಿಗಳು ಸೇವಾರ್ದಾರರು ಎಲ್ಲ ಹೆಚ್ಚುತ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಪ್ರತಿಯೊಂದು ನಾ ಮುಂದು ತಾ ಮುಂದು ಅಂತ ಸೇವಾರ್ಥನೂ ಇಟ್ಕೋತಾರೆ ಭಕ್ತಾದಿಗಳು. ಆ ಒಂದು ಚಾಮುಂಡೇಶ್ವರಿ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಆ ಮಾತಾಯಿಗೆ ಆ ಥರ ಒಂದು ವಿಜೃಂಭಣೆ ವೈಭೋಗ ಆದರೆ ಮೈಸೂರು ನಗರದಲ್ಲಿ ನಮ್ಮ ಕೆ ಜಿ ಕೊಪ್ಪಲು ನೆಲೆಸಿರತಕ್ಕಂತಹ ಈ ಮೂಲ ಒಂದು ದೇವತೆ ಏನಿದ್ದಾರೆ ಚಾಮುಂಡೇಶ್ವರಿ, ಈ ಮಾತಾಯಿಗೆ ಭಾಳ ಒಂದು ವೈಭೋಗ. ನಾವು ಎಲ್ಲ ಒಂದು ಮೂವತ್ತೆಂಟು ವರ್ಷದಿಂದನೂ ನಾವು ನೋಡ್ಕೊ ಬಂದಿದ್ದೀವಿ. ಸುಮಾರು ಒಂದು ಹತ್ತು ವರ್ಷ ಹನ್ನೆರಡು ವರ್ಷದವರಿಂದ ನಮ್ಮ ಚಿಕ್ಕಪ್ಪ ಅವ್ರಗಳ ಜೊತೆ ಸೇರಿಕೊಂಡು ಮಾತಾಯಿ ಸೇವೆಯಲ್ಲಿ ಭಾಗಿಯಾಕೊಂಡು ಬಂದಿದ್ದೀವಿ.
ಗ್ರಾಮ ದೇವತೆ ಗ್ರ್ಯಾಂಡಾಗಿ ನಡೀತದಮ್ಮ. ನಮ್ಮ ಗ್ರಾಮದವರೆಲ್ಲ ಸೇರಿ, ಹಿರಿಯರು, ಯಜಮಾನರುಗಳು ಎಲ್ಲ ಸೇರಿ ನಾವು ಆಚರಿಸ್ತೀವಿ. ನಮ್ಮ ಗ್ರಾಮಕ್ಕೆ ತುಂಬ ಈ ಅಮ್ಮ ಬೇಕಾಗಿರುವಂಥದ್ದು ಈ ಕೊಡುಗೆ ಕೊಟ್ಟವಳೆ ಈ ಅಮ್ಮ. ಆದರೂ ಇದಕ್ಕೆ ನಾವು ಹಿಂದ್ಲಿಂದ ನಡ್ಸ್ಕೊಂಬರ್ತಾ ಇದ್ದಾರೆ. ನಮ್ಮ ತಾತ, ನಮ್ಮ ಮುತ್ತಾತನೂ ನಡ್ಸ್ಕೊಂಬರ್ತಾ ಇದ್ದೀವಿ. ಇವಾಗಲೂ ಅದೇ ರೀತಿಯಾಗಿ ನಡೀತಾ ಇದೆ ಅಮ್ಮ.
ಅವಾಗ ನಡೀತಾ ಇದ್ದಿದ್ ಜಾತ್ರೆಗೂ ಈಗ ನಡೀತಾ ಇರೋದಕ್ಕೂ ಏನಾದ್ರೂ ವ್ಯತ್ಯಾಸ ಅನ್ಸುತ್ತಾ?
ಇನ್ನೂ ದೊಡ್ಡದು ದೊಡ್ಡ ದೊಡ್ಡದಾಗಿ ಆಯ್ತಾ ಇದೆ ಅಮ್ಮ. ವರ್ಷ ವರ್ಷಕ್ಕೂ ಅಮ್ಮಂದು ದೊಡ್ಡ ದೊಡ್ಡದಾಗಿ ಜಾತ್ರೆ ನಡೀತಾ ಇದೆ ಅಮ್ಮ.
ಆ ಹಬ್ಬದ ಪ್ರಯುಕ್ತ ಏನೆಲ್ಲ ವಿಶೇಷ ಇರತ್ತೆ ಅಂತ ಊರಲ್ಲಿ?
ಊರಲ್ಲೆಲ್ಲ ಇವತ್ತೆಲ್ಲ ನಮ್ಮದು ಖಾರ, ವಿಶೇಷವಾದ ಖಾರ ಅಮ್ಮನಿಗೆ ಮಾಡ್ತಾ ಇದ್ದೀವಿ ಅಮ್ಮ.
ಮೇಡಮ್, ಇದು ನಮ್ಮ ಕೆ ಜಿ ಕೊಪ್ಪಲು ಅಂದರೆ ನಮ್ಮ ಮೈಸೂರಿಗೆ ಒಂದು ಭಾಗ ಇದ್ದಂಗೆ. ಅದು ನಮ್ಮ ಚಾಮುಂಡೇಶ್ವರಿ ಬೆಟ್ಟ ಬಿಟ್ಟರೆ ಇಲ್ಲೇ ಅಂತ ಎಲ್ಲ ಹೇಳ್ತಾರೆ ಜನ. ನೀವೇ ನೋಡ್ಬೋದು, ಜನಸಾಗರ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕೊಪ್ಪಲಲ್ಲಿ ಇವತ್ತಿನ ದಿನ ಬೆಳಗ್ಗೆ ದೇವ್ರ ಪ್ರೊಸೆಷನ್ ಆಗ್ಬೋದು, ಹಾಗೂ ಜನ ಸಹ ಬಂದು ದರ್ಶನ ಮಾಡೋದಾಗ್ಬೋದು. ಮತ್ತು ಸಂಜೆ ನಮ್ಮ ಈ ನಮ್ಮ ಗ್ರಾಮದಿಂದ ನೈಟ್ ಏನು ನಮ್ಮ ಹಬ್ಬ ದೇವ್ರು ಬಂದು ಮನೆಯಲ್ಲಿ ಮ ಎಲ್ಲ ಮನೆ ಬಾಗಿಲಿಗೆ ಹೋಗಿ ಬಂದು ನಮ್ಮ ದೇವಸ್ಥಾನಕ್ಕೆ ತಲುಪಿದ ಮೇಲೆ ನಮ್ಮ ಆಗಿನ ಸಂಸ್ಕೃತಿ ಉಳ್ಕೊಂಡ್ ಬರಲಿ ಅಂತೇಳಿ ನಾಟಕ ಶುರು ಮಾ ನಾಟಕ ಮಾಡ್ತಾರೆ. ಒಂದು ತಿಂಗಳಿಂದ ಎಲ್ಲ ಪ್ರಾಕ್ಟೀಸ್ ಮಾಡಿ ನೈಟ್ ಎಲ್ಲ ಫುಲ್ಲು ನಾಟಕ ಇರುತ್ತೆ. ಹಾಗೂ ದೇವ್ರ ಜೊತೆ ತುಂಬ ಸಾಂಸ್ಕೃತಿಕ ತಂಡಗಳು ತುಂಬ ಇದ್ದಾವೆ. ಅದರಲ್ಲೂ ಮೆರವಣಿಗೆ ತುಂಬ ಜನ ಸೇರ್ತಾರೆ ಮೇಡಮ್. ಅದೊಂದು ನಮ್ಮ ಇತಿಹಾಸ ಮೇಡಮ್. ನಮ್ಮ ಮೈಸೂರಲ್ಲಿ ನಮ್ಮ ತಾತ ಮುತ್ತಾತನ ಸುಮ್ ಸಾವಿರ ಒಂದು ನೂರಾರು ವರ್ಷದಿಂದ ಇದು ನಡ್ಕೊಂಬಂದಿರೋ ಪದ್ಧತಿ ಈ ನಮ್ಮ ಚಾಮುಂಡೇಶ್ವರಿ ಹಬ್ಬದ್ದು. ಹಾಗಾಗಿ ತುಂಬ ಜೋರಾಗಿ ನಡೀತಾ ಇದೆ ಮೇಡಮ್ ಇದು.
ಈ ಗ್ರಾಮ ದೇವತೆ ಹಬ್ಬ ನಮ್ಮ ಗ್ರಾಮದಲ್ಲಿ ಸಾಲು ತಟ್ಟೆ ಪೂಜೆ ಅಂತ ಮಾಡ್ತೀವಿ. ಸಂಜೆ ಇಲ್ಲಿ ಲಕ್ಷಾಂತರ ಜನ ಸೇರ್ತಾರೆ ಸಾಲು ತಟ್ಟೆ ಪೂಜೆಗೆ. ದೇವತೆ ಬಂದಾಗ ಆ ಸಾಲು ತಟ್ಟೆ ಪೂಜೆ ಮಾಡೋದು ಇಲ್ಲಿ ಭಾರಿ ಗ್ರ್ಯಾಂಡಾಗಿ ನಡೆಯುತ್ತೆ. ಇದು ನಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರೂ ಈ ಹಬ್ಬನ ಆಚರಿಸ್ತಾರೆ. ಇದು ತುಂಬ ಚೆನ್ನಾಗಿದೆ. ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ಚಾಮುಂಡಿ ಬೆಟ್ಟ ಬಿಟ್ಟರೆ ನಮ್ಮ ಗ್ರಾಮದ ಚಾಮುಂಡೇಶ್ವರಿ ದೇವಸ್ಥಾನನೇ ಮುಖ್ಯವಾದದ್ದು. ಎಲ್ಲ ಗ್ರಾಮದ ಇದೂ ಇದಕ್ಕೆ ಸೇರ್ಕೊಳ್ಳುತ್ತೆ.
ಸರ್, ಹಬ್ಬದ ಆಚರಣೆಯ ಪದ್ಧತಿ ಹೇಗಿರತ್ತೆ ಸರ್?
ತುಂಬ ಚೆನ್ನಾಗಿರ್ತದೆ ಪ್ರತಿಯೊಂದೂ. ಎರಡು ಇವರು ಒಂದು ವಾರದಿಂದ ಆಚರಣೆ ಮಾಡ್ತೀವಿ ನಾವು. ಈಶ್ವರ ಪೂಜೆ, ಕಾಳಮ್ಮನ ಹಬ್ಬ, ಬಂದಂತಮ್ಮ ಹಬ್ಬ ಅವೆಲ್ಲ ಆಚರಿಸ್ಕೊಂಡು ಲಾಸ್ಟಲ್ಲಿ ನಾವು ಚಾಮುಂಡೇಶ್ವರಿ ಹಬ್ಬನ ನಾವು ಮಾಡ್ತೀವಿ.